ಏ ಕೆಳಗಡೆ ಕೊಡ್ರಿ ರೇ.
ನಾಗರಿಕರ ಸಂವಿಧಾನ ಹಕ್ಕನ್ನು ಹಿಂದೆ ಪಡೆದಂತ ಕಾಂಗ್ರೆಸ್ ಸರ್ಕಾರಕ್ಕೆ
ಪವಿತ್ರವಾದ ಸಂವಿಧಾನವನ್ನು ಸ್ವಾರ್ಥಕ್ಕೆ ಬಳಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಕ್ಷಮೆ ಕೇಳಲಿ, ಕ್ಷಮೆ ಕೇಳಲಿ.
ಸಂವಿಧಾನ ಅಪಮಾನ ಮಾಡಿದಂತ ಕಾಂಗ್ರೆಸ್ಗೆ, ಸಂವಿಧಾನ ಅಪಮಾನ ಮಾಡಿದಂತ ಕಾಂಗ್ರೆಸ್ಗೆ, ಸಂವಿಧಾನ ಅಪಮಾನ ಮಾಡಿದಂತ ಕಾಂಗ್ರೆಸ್ ಪಕ್ಷಕ್ಕೆ.
ಸಾಕು ಹಿಡೀರಪ್ಪ.
ರವಿ, ರವಿ, ಸ್ವಲ್ಪ ಬ್ಯಾಕ್ ರವಿ ಸರ್. ರವಿ, ರವಿ, ಕ್ಯಾಮ್ರಾ ಬರ್ತೀನಿ.
ಸರ್, ಎಂಡಿನ ಮೂವ್ ಆಗುತ್ತೆ.
ಅಂದು ಸಂವಿಧಾನಕ್ಕೆ ಅಪಮಾನ ಮಾಡಿದ ಇಂದಿರಾ ಗಾಂಧಿಯ ಬಗ್ಗೆ, ಅಂದು ಸಂವಿಧಾನಕ್ಕೆ ಅಪಮಾನ ಮಾಡಿದ ಇಂದಿರಾ ಗಾಂಧಿಯ ಬಗ್ಗೆ, ಅಂದು ಅಪಮಾನ ಮಾಡಿದ ಸಂವಿಧಾನದ ಇಂದಿರಾ ಗಾಂಧಿ, ಅಂದು ಅಂದು ಸಂವಿಧಾನಕ್ಕೆ ಅಪಮಾನ ಮಾಡಿದ ಇಂದಿರಾ ಗಾಂಧಿಯವರ ಬಗ್ಗೆ ಇಂದು ಕ್ಷಮೆ ಕೇಳಲಿ, ಕ್ಷಮೆ ಕೇಳಲಿ. ಸಂವಿಧಾನಕ್ಕೆ ಅಪಮಾನ ಮಾಡಿದ ಇಂದಿರಾ ಗಾಂಧಿ ಬಗ್ಗೆ ರಾಹುಲ್ ಗಾಂಧಿ ಕ್ಷಮೆ ಕೇಳಲಿ, ರಾಹುಲ್ ಗಾಂಧಿ ಕ್ಷಮೆ ಕೇಳಲಿ, ರಾಹುಲ್ ಗಾಂಧಿ ಕ್ಷಮೆ ಕೇಳಲಿ. ಸಂವಿಧಾನದ ಅಪಮಾನದ ಬಗ್ಗೆ ರಾಹುಲ್ ಗಾಂಧಿ ಕ್ಷಮೆ ಕೇಳಲಿ.
ಒಳ್ಳೆ ಸಿಗ್ತದಲ್ಲ, ಒಳ್ಳೆ ಅವಾಗ್ಲಿಂದ ಆವಾಡ್ದಂಗ್ ಕೈ ಆಡಿಸ್ತಾರೆ.
ಸಂವಿಧಾನ ಅಪಮಾನ ಮಾಡಿದ ಕಾಂಗ್ರೆಸ್ಗೆ, ಇಂದು ನಾಟಕ ಆಡ್ತಿರುವಂತ ರಾಹುಲ್ ಗಾಂಧಿಗೆ, ಇಂದು ನಾಟಕ ಆಡ್ತಿರುವಂತ ರಾಹುಲ್ಗೆ ಕ್ಷಮೆ ಕೇಳಲಿ, ಕ್ಷಮೆ ಕೇಳಲಿ. ನಾಟಕ ಆಡ್ತಿರುವಂತ ಕಾಂಗ್ರೆಸ್ ಪಕ್ಷ, ನಾಟಕ ಪಕ್ಷ, ನಾಟಕ ಆಡ್ತಿರುವಂತ ರಾಹುಲ್ ಗಾಂಧಿ ಸಂವಿಧಾನ ವಿರೋಧಿ, ಸಂವಿಧಾನ ವಿರೋಧಿ, ಸಂವಿಧಾನ ವಿರೋಧಿ, ಸಂವಿಧಾನಕ್ಕೆ ಅವಮಾನ ಮಾಡಿದಂತ ನಾಟಕ ಆಡ್ತಿರುವಂತ ಕ್ಷಮೆ ಕೇಳಲಿ, ಕ್ಷಮೆ ಕೇಳಲಿ, ಕ್ಷಮೆ ಕೇಳಲಿ, ಕ್ಷಮೆ ಕೇಳಲಿ.
ಏ ಅಲ್ಲಿ ಬೈಟ್ ಹಾಕೋತೀವಲ್ಲ ಬಿಡು, ಬೈಟ್ ಹಾಕೋತೀವಲ್ಲ ಒಟ್ಟಿಗೆ ಕೂತ್ಕೋತಾರಲ್ಲ.
ರಿಲೀಸ್ ಆದ್ರ ಎಲ್ಲಾರು? ಜಿ ಎಲ್ಲ ನೀ ಎಲ್ಲಾದ್ರಲ್ಲಿ ನೀವೇ ಬರ್ತೀರಾ? ಏ ಇರೋಣ ಒಂದ್ ನಿಮಿಷ. ಅಲ್ಲೇ ಹೋಗಿ, ಅಲ್ಲೇ ಹಿಂದೆ ಹೋಗಿ ನಿಂತ್ಕೊಳ್ರಮ್ಮ.
ಹಾ ಸಾಕಣ, ಸಾಕು ಬಿಡು.
ಗಿರಿ ಎದ್ದೇಳ್ಬೇಡ, ಎದ್ದೇಳ್ಬೇಡ ಗಿರಿ, ಎದ್ದೇಳ್ಬೇಡ.
ಇವತ್ತು ದೇಶಾದ್ಯಂತ ತುರ್ತು ಪರಿಸ್ಥಿತಿಯನ್ನ ಹೇರಿರುವಂತಹ ಕರಾಳ ದಿನ. ಈ ಕರಾಳ ದಿನ ನಾವೆಲ್ಲರೂ ಕೂಡ ಸ್ಮರಣೆ ಮಾಡಿಕೊಳ್ಳುವಂತದ್ದು. ಇದೇ ಜೈಲಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ, ಎಲ್ ಕೆ ಅಡ್ವಾಣಿ ಅವರನ್ನ, ಜನಸಂಘ ಮತ್ತು ರಾಷ್ಟ್ರೀಯ
ಇವ್ರಿಬ್ರು ಬ್ಯಾನ್ ಮಾಡಿಸ್ಬೇಕಣ. ಬರ್ತಾ ಇಲ್ಲ ಕಣ.
ಹಿಂದೆ ಬ ಸ್ವಲ್ಪ.
ಸ್ವಯಂ ಸೇವಕದ ಹಲವಾರು ಜನರನ್ನ, ಅದೇ ರೀತಿ ನಮ್ಮ
ಬರ್ರ ಹಿಂದಕ್ಕೆ ಬರ್ರ, ಹಿಂದಕ್ಕೆ
ಗುರು ತಲೆ ಎತ್ಬೇಡ.
ಪ್ರತಿ ಪ್ರೆಸ್ ಮೀಟ್ ನಲ್ಲಿ ಸಂವಿಧಾನದ ಒಂದು ಪ್ರತಿಯನ್ನ ಇಟ್ಕೊಳ್ತಾರೆ.
ವಿಜಯ್ ಕುತ್ಕೊಳ್ಳೋ, ಕುತ್ಕೊಂಡೆ ತಗೊಳ್ಳೋ, ಏನಾಗಲ್ಲ, ಫೋಟೋ ಬರ್ತದೆ.
ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ಕೇವಲ ಇಂದಿರಾ ಗಾಂಧಿ ಅವರ
ಅಣ್ಣ ತಲೆ ಇಳ್ಸೋಣ, ತಲೆ ಇಳ್ಸೋಣ
ತೆಗೆದ್ಬಿಡ್ರ ತಲೆನ.
ಅಧಿಕಾರವನ್ನ ಉಳಿಸೋದಕ್ಕಾಗಿ, ಕೇವಲ ಒಬ್ಬ ವ್ಯಕ್ತಿಯ ಅಧಿಕಾರವನ್ನ ಉಳಿಸೋದಕ್ಕಾಗಿ
ನೀನ್ ಬಾ ತೋರಿಸ್ತೀರಾ, ಅದ್ಯಾವ್ದು ಶೆಲ್ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾ ಇದೆ ಕ್ಯಾಮ್ರಾದಲ್ಲಿ.
ಅಣ್ಣ. ಕ್ಯಾಮ್ರಾ ಇದು ಮಾಡ್ಬೇಡ, ಹಿಂದೆ ಬಾ ಸ್ವಲ್ಪ.
ಸಂವಿಧಾನದ ತಿದ್ದುಪಡಿಗಳನ್ನ ಮಾಡಿದ್ರು.
ಕೇವಲ ಇಂದಿರಾ ಗಾಂಧಿಯ ಅಧಿಕಾರವನ್ನ ಉಳಿಸೋದಕ್ಕಾಗಿ ನ್ಯಾಯಾಂಗದ ಅಧಿಕಾರವನ್ನ ತೆಗೆದು ಹಾಕಿದ್ರು. ಹಾಗಾಗಿ ಇವತ್ತು ನಾವು ರಾಹುಲ್ ಗಾಂಧಿ ಅವರಿಗೆ ಒತ್ತಾಯವನ್ನ ಮಾಡ್ತೇವೆ, ಸಂವಿಧಾನವನ್ನ ಮುಟ್ಟೋದಕ್ಕೆ ಮುಂಚೆ ತಾವು ಈ ದೇಶದ ಕ್ಷಮೆಯನ್ನ ಕೇಳಬೇಕು.
ಎನೀಶ್ ಎನೀಶ್ ಶೇಕ್ ಆಯ್ತೈತೋ.
ನಿಮ್ಮ ಅಜ್ಜಿಯವರು ಸಂವಿಧಾನವನ್ನ ಹೇಗೆ ದುರುಪಯೋಗ ಮಾಡಿಕೊಂಡ್ರು ಅನ್ನೋದರ ಬಗ್ಗೆ ಕ್ಷಮೆಯನ್ನ ಕೇಳಿ ನೀವು ಸಂವಿಧಾನವನ್ನ ಮುಟ್ಟಬೇಕು.
ಕೇಳಬೇಕು, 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 ಕೇಳಬೇಕು.
ಹಾಗಾಗಿ ಇವತ್ತು ರಾಹುಲ್ ಗಾಂಧಿ ಅವರು ಸಂವಿಧಾನವನ್ನ ಮುಟ್ಟೋದಕ್ಕೆ ಮುಂಚೆ ಈ ದೇಶದ ಕ್ಷಮೆಯನ್ನ ಕೇಳಬೇಕು. ಅವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಮೌನವಾಗಿದ್ದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ದೇಶದ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿ, ಅವತ್ತು ತುರ್ತು ಪರಿಸ್ಥಿತಿಯಲ್ಲಿ ಇದ್ದಂತಹ ಸಿದ್ದರಾಮಯ್ಯನವರು ಇವತ್ತು ಈ ರಾಜ್ಯಕ್ಕೆ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಹೇಳಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡಿ ಈ ಪ್ರತಿಯನ್ನ ಕಾಂಗ್ರೆಸ್ ಕಾರ್ಯಾಲಯಕ್ಕೆ ಹಚ್ಚೋದಕ್ಕೆ ಸನ್ಮಾನ್ಯ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ, ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರ ನೇತೃತ್ವದಲ್ಲಿ, ಇಲ್ಲಿ ಇರುವಂತಹ ಎಲ್ಲ ಪ್ರಮುಖರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಾಲಯಕ್ಕೆ ಈ ಪ್ರತಿಯನ್ನ ಅಂಟಿಸೋದಕ್ಕೆ ಇಲ್ಲಿಂದ ಹೋಗ್ತಾ ಇದ್ದೇವೆ. ರಾಹುಲ್ ಗಾಂಧಿ ಈ ದೇಶದ ಕ್ಷಮೆಯನ್ನ ಕೇಳಬೇಕು, ಅಲ್ಲಿಯವರೆಗೆ ಸಂವಿಧಾನವನ್ನ ಮುಟ್ಟೋದಕ್ಕೆ ನಿಮಗೆ ನೈತಿಕತೆ ಇಲ್ಲ ಅನ್ನುವಂತಹ ಬೇಡಿಕೆಯನ್ನ ಇಟ್ಟು ನಾವು ಹೋಗ್ತಾ ಇದ್ದೇವೆ.
ಕ್ಷಮೆ ಕೇಳಲಿ, ಕ್ಷಮೆ ಕೇಳಲಿ, ಕ್ಷಮೆ ಕೇಳಲಿ, ಕ್ಷಮೆ ಕೇಳಲಿ, ಕ್ಷಮೆ ಕೇಳಲಿ, ಕ್ಷಮೆ ಕೇಳಲಿ. ಸಂವಿಧಾನಕ್ಕೆ ಮಾಡಿದಂತ ಅಪಮಾನ ಕಾಂಗ್ರೆಸ್ಗೆ ಧಿಕ್ಕಾರ. ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಮಾನ, ಸಂವಿಧಾನಕ್ಕೆ ಮಾಡಿರುವಂತ ಅಪಮಾನ, ಪ್ರಜಾಪ್ರಭುತ್ವಕ್ಕೆ ಮಾಡಿರುವ ಅಪಮಾನ, ರಾಜ್ಯದ ದೇಶದ ಕೋರ್ಟ್ಗೆ ಅಪಮಾನ ಮಾಡಿರ್ತಕ್ಕಂಥ ಕಾಂಗ್ರೆಸ್ಗೆ, ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ಗೆ, ಸಂವಿಧಾನಕ್ಕೆ ಮಾಡಿರುವ ಕಾಂಗ್ರೆಸ್ನ ಅಪಮಾನಕ್ಕೆ
ಕಾಂಗ್ರೆಸ್ ಸಂವಿಧಾನ ಅಪವಿತ್ರಗೊಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪವಿತ್ರವಾದ ಸಂವಿಧಾನವನ್ನು ಅಪವಿತ್ರಗೊಳಿಸಿದ ಕಾಂಗ್ರೆಸ್ಗೆ.
ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಕ್ಷಮೆ ಕೇಳಿ, ಕ್ಷಮೆ ಕೇಳಿ. ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಕ್ಷಮೆ ಕೇಳಿ, ಕ್ಷಮೆ ಕೇಳಿ. ರಾಹುಲ್ ಗಾಂಧಿ ಅವರೇ ಕ್ಷಮೆ ಕೇಳಿ, ಕ್ಷಮೆ ಕೇಳಿ.
ಅಂದಿನ ಸಂವಿಧಾನದ ಅಪಮಾನಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಕ್ಷಮೆ ಕೇಳಿ, ಕ್ಷಮೆ ಕೇಳಿ. ಅಂದಿನ ಕೋರ್ಟ್ಗೆ ಮಾಡಿರ್ತಕ್ಕಂತ ಅಪಮಾನಕ್ಕೆ ರಾಹುಲ್ ಗಾಂಧಿ ಅವರೇ ಕ್ಷಮೆ ಕೇಳಿ, ಕ್ಷಮೆ ಕೇಳಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸಂವಿಧಾನಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗೆ, ಸುಪ್ರೀಂ ಕೋರ್ಟ್ಗೆ ಅಪಮಾನ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗೆ, ತುರ್ತು ಪರಿಸ್ಥಿತಿಯನ್ನು ಹೇರಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗೆ, ನ್ಯಾಯಾಂಗದ ಕತ್ತು ಹಿಸಿದ ಕಾಂಗ್ರೆಸ್ ಪಾರ್ಟಿಗೆ, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗೆ, ಅಂಬೇಡ್ಕರ್ ಬರೆದ ಸಂವಿಧಾನಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗೆ ಜಯವಾಗಲಿ, ಜಯವಾಗಲಿ. ಅಂಬೇಡ್ಕರ್ ಅವರಿಗೆ ಜಯವಾಗಲಿ, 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 ಜಯವಾಗಲಿ.
ಸಂವಿಧಾನ ಬದಲಾಯಿಸಿದ ಕಾಂಗ್ರೆಸ್ ಪಕ್ಷಕ್ಕೆ, ಎಪ್ಪತ್ತೈದು ಬಾರಿ ಸಂವಿಧಾನ ಬದಲಾಯಿಸಿದ ಕಾಂಗ್ರೆಸ್ ಪಕ್ಷಕ್ಕೆ, ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿದ ಕಾಂಗ್ರೆಸ್.
ಬಾ, ನೀನ್ ಬ್ಲಾಕ್ ಹಾಕೊಂಡಿದ್ದೆ, ನಿನ್ ಮುಂದೆ ಇದ್ರೆ ಒಳ್ಳೇದು. ಬ್ಲಾಕ್ ಇದ್ದಾರೆ, ಸ್ವಲ್ಪ ಸೈಡ್ ಕರ್ಸಿ. ನೀವು ಈ ಕಡೆ ಬಂದ್ಬಿಡಿ, ಈ ಕಡೆ ಬರ್ರಿ ನೀವು. ಬ್ಲಾಕ್ ಬ್ಲಾಕ್ ಅಲ್ಲಿ ಇದ್ದಾರೆ, ಅದಕ್ಕೆ ಪ್ರೊಟೆಸ್ಟ್ ಎಲ್ಲ ನಮ್ದು. ಅವ್ನ ಗನ್ಮ್ಯಾನ್ ಎಲ್ಲ ಇದಲ್ಲ, ಶಾಲು ಹಾಕ್ಬಿಡಿ ಹಾಕ್ಬಿಡಿ ಹಂಗೆ. ಅವತ್ತು ಬೇರೆ ತರ ಒಳಗಡೆ ಬಂದಿದ್ನಪ್ಪ, ಇವತ್ತಾದ್ರೂ ಗೆಟಪ್ ಅಲ್ಲಿ ಇರೋಣ. ಅವತ್ತಿಗೂ ಇವತ್ತು ಹಾ ಅವತ್ತು ಬೇರೆ ತರ ಬಂದಿದ್ದೆ ಒಳಗಡೆ. ಎಷ್ಟು ನಲ್ವತ್ಮೂರು ವರ್ಷನಾ? ನಲ್ವತ್ಮೂರು. ಸಂವಿಧಾನವನ್ನ ಬುಡಮೇಲು ಮಾಡಿ, ಅಂಬೇಡ್ಕರ್ ಅವರ ಸಂವಿಧಾನವನ್ನ ಮೂಲೆಗೆ ತಳ್ಳಿ ಸರ್ವಾಧಿಕಾರದ ಪ್ರವೃತ್ತಿಯನ್ನ ಮಾಡದಂತ ನೂರಿಪ್ಪತ್ತು ವರ್ಷಗಳ ಇತಿಹಾಸ ಇರತಕ್ಕಂಥ ಕಾಂಗ್ರೆಸ್ ಪಾರ್ಟಿ, ಇಂದಿರಾ ಗಾಂಧಿ ಸಂವಿಧಾನಕ್ಕೆ ಅಪಚಾರ ಮಾಡಿ ಸರ್ವಾಧಿಕಾರವನ್ನ ಏರಿದ್ರು. ರಾತ್ರೋರಾತ್ರಿ ಸರ್ವಾಧಿಕಾರವನ್ನ ಏರಿ ಇಡೀ ದೇಶದಲ್ಲಿದ್ದಂಥ ನ್ಯಾಯಾಂಗ ವ್ಯವಸ್ಥೆಯನ್ನ ತನ್ನ ಕಪಿಮುಷ್ಟಿಗೆ ತೆಗೆದುಕೊಂಡು ಇಡೀ ಪತ್ರಕರ್ತರ ಎಲ್ಲ ಎಡಿಟರ್ಗಳನ್ನ, ಅವತ್ತು ಪತ್ರಿಕೆಗಳಿದ್ದಿದ್ದು ಎಲ್ಲ ಎಡಿಟರ್ಗಳನ್ನ ಜೈಲು ಜೈಲ್ಗೆ ಹಾಕಿ ಅವ್ರ ಮನೆಯಲ್ಲಿ ಬಂದಿ ಮಾಡಿ, ಅಟಲ್ ಬಿಹಾರಿ ವಾಜಪೇಯಿ ಅವರಂತ ವಿರೋಧ ಪಕ್ಷದ ನಾಯಕರಾಗಿದ್ರು, ಲಾಲ್ ಕೃಷ್ಣ ಅದ್ವಾನಿ ಅವರು ಇರ್ಬೋದು, ವೀರೇಂದ್ರ ಪಾಟೀಲ್ರು ಇರ್ಬೋದು, ದೇವೇಗೌಡರು ಇರ್ಬೋದು, ಜಾರ್ಜ್ ಫರ್ನಾಂಡಿಸ್ ಅವರು, ಮಹಾನು ಘಟಾನುಘಟಿ ನಾಯಕರುಗಳೆಲ್ಲ ಜೈಲಲ್ಲಿ ಇಟ್ಟಿದ್ರು. ಆ ಸಂದರ್ಭದಲ್ಲಿ ನಾನು ಕೂಡ ವಿ ವಿ ಪುರಂ ಕಾಲೇಜಲ್ಲಿ ನಾನು ಕೂಡ ಮೊದಲ ಪಿ ಯು ಸಿಯ ವಿದ್ಯಾರ್ಥಿಯಾಗಿದ್ದೆ. ನಾನಲ್ಲಿ ಸ್ಟೂಡೆಂಟ್ ಲೀಡ್ರು. ನನ್ನ ಕೂಡ ಯಶವಂತಪುರದ ಇವತ್ತೇನು ನಮ್ಮ ಅಶ್ವಥ್ ನಾರಾಯಣ ಅವರ ಕಾನ್ಸ್ಟಿಟ್ಯೂನ್ಸಿ ಇದೆ, ಆ ಯಶವಂತಪುರ ಸರ್ಕಲಲ್ಲಿ ನಾನು ಆರ್ ಎಸ್ ಎಸ್ ಪರವಾಗಿ, ಜನಸಂಘದ ಪರವಾಗಿ ನಾನು ಮತ್ತು ಐದು ಜನ ಕಾಲೇಜ್ ಸ್ಟೂಡೆಂಟ್ಸು ಅಲ್ಲಿ ಇಂದಿರಾ ಗಾಂಧಿ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ರಿ. ಸರ್ವಾಧಿಕಾರ ತೊಲಗಬೇಕು, ಇಂದಿರಾ ಗಾಂಧಿ ತೊಲಗಬೇಕು ಅಂತೇಳಿ ಎರಡೇ ವಾಕ್ಯ ಹೇಳಿದ್ದು. ಎಲ್ಲಿದ್ರೋ ಗೊತ್ತಿಲ್ಲ, ಸುಮಾರು ನೂರಾರು ಜನ ಪೊಲೀಸರು ಬಂದು ನಮ್ಮನ್ನು ಎತ್ಕೊಂಡೋಗಿ ಯಶವಂತಪುರ ಸ್ಟೇಷನ್ನಲ್ಲಿ ಹಾಕಿದ್ರು. ಏನೇನು ಪನಿಷ್ಮೆಂಟ್ ಕೊಡ್ಬೋದು ಅವತ್ತು ಇವಾಗ ಹೇಳಕ್ಕಾಗಲ್ಲ ನಾನು, ಯಾಕಂದ್ರೆ ಹೋಮ್ ಮಿನಿಸ್ಟರ್ ಎಲ್ಲ ಆಗಿದ್ದೀನಿ ಈಗ. ಯಾವ ಪೊಲೀಸ್ ಸ್ಟೇಷನ್ ನಾನು ಒಳಗಡೆ ಹಾಕಿತ್ತೋ ಅದೇ ಪೊಲೀಸ್ ಸ್ಟೇಷನ್ಗೆ ನಾನು ಹೋಮ್ ಮಿನಿಸ್ಟರ್ ಆಗಿದ್ದೆ. ಇವತ್ತು ವಿರೋಧ ಪಕ್ಷದ ನಾಯಕನಾಗಿದ್ದೀನಿ. ನನಗೆ ಎಲ್ಲರಿಗೂ ಚಿತ್ರಹಿಂಸೆ ಕೊಟ್ಟರು. ನಾನು ಸುರೇಶ್ ಕುಮಾರ್ ಇವತ್ತು ಉಳಿದಿರುವಂಥದ್ದು ನಾನು ಮತ್ತು ಸುರೇಶ್ ಕುಮಾರ್ ಅವರು, ನಮ್ಮ ರವಿ, ನನ್ನ ತಮ್ಮನಿಗೆ ಅವಾಗ ಹದಿಮೂರು ವರ್ಷ, ನನಗೆ ಹದಿನಾರಿಂದ ಹದಿನೇಳು ವರ್ಷ, ಹದಿಮೂರು ವರ್ಷದ ಬಾಲಕ. ಅವನು ಕೂಡ ನಮ್ಮ ಇಡೀ ಮನೆ, ನಮ್ಮ ಚಿಕ್ಕಪ್ಪ ಅಂಡರ್ಗ್ರೌಂಡ್ ಆಗಿದ್ರು, ಕೃಷ್ಣಮೂರ್ತಿ ಅಂತ, ಅಣ್ಣಯ್ಯ ಅಂತ ಇದ್ರು, ಆರ್ ಎಸ್ ಎಸ್ ನ ಪ್ರಮುಖರವರು. ಇಡೀ ಮನೆ ನಮ್ದೆಲ್ಲ ಆರ್ ಎಸ್ ಎಸ್ ಆಗಿತ್ತು. ಎಲ್ಲರನ್ನೂ ಬಂಧಿಸಿದ್ರು, ಜೈಲಿಗೆ ಹಾಕಿದ್ರು. ಒಂಥರ ಇಲ್ಲಿ ಬರ್ಬೇಕಾದ್ರೂ ಕೂಡ ನಮ್ಗೆ ಬಹಳ ಪೊಲೀಸ್ ಸ್ಟೇಷನ್ ಬರ್ಬೇಕಾದ್ರೂ ಬಹಳ ಚಿತ್ರಹಿಂಸೆಯನ್ನ ಕೊಟ್ಟರು. ಅದಾದ್ಮೇಲೆ ಇಲ್ಲಿ ಒಂದು ತಿಂಗಳ ಕಾಲ ನಾವೆಲ್ಲ ಇಲ್ಲಿ, ನಾನು ಒಂದು ತಿಂಗಳಿದ್ದೆ, ಬಹಳಷ್ಟು ಜನ ನನ್ನ ತಮ್ಮ ಮೂರು ತಿಂಗಳಿದ್ರು. ಒಟ್ಟಾರೆ ನಮ್ಮ BJP ಯ ಸಾರಿ ಜನಸಂಘದ ಕಾರ್ಯಕರ್ತರು, ವಿರೋಧ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ಅವತ್ತು ಎಮರ್ಜೆನ್ಸಿ ಸಂದರ್ಭದಲ್ಲಿ ಈ ಜೈಲಲ್ಲಿ ಇದ್ದರು. ಇವತ್ತು ನಾನು ಬಂದಂತ ಬ್ಯಾರಕ್ ಏನಿದೆ ಅದು ನಾನಿದ್ದಂತ ಬ್ಯಾರಕ್. ಒಂದೇ ತಿಂಗಳು ಅಶ್ವಥ್ ನಾರಾಯಣ್ಗೆ ಹೇಳ್ದೆ, ಅಣ್ಣ ಇಲ್ಲೇ ಒಳ್ಳೆ ಚೆನ್ನಾಗಿದ್ದೆಲ್ಲ ಅಂದ. ನಾನು ಹೇಳಿದೆ, ಅಲ್ಲಿದ್ದವ್ರು ನಾವು ಒಳಗಡೆ ಬ್ಯಾರಕ್ಕಲ್ಲಿ ಇನ್ನೂರು ಜನ ಇದ್ರಿ, ಇನ್ನೂರು ಜನಕ್ಕೆ ಒಂದೇ ಒಂದು ಬಾತ್ರೂಮು, ಅದು ಓಪನ್. ಅರ್ಥ ಮಾಡ್ಕೊಳ್ಳಿ ಎಷ್ಟು ಕಷ್ಟ ಅದು. ಮಲಗಕ್ಕೆ ಸಿಮೆಂಟ್ ಕಟ್ಟೆ, ಆ ಕಟ್ಟೆ ಮೇಲೆ ನನ್ಗೆ ಜಾಗ ಸಿಗಿಲ್ಲ, ಕಟ್ಟೆ ಕೆಳಗಡೆ ಇನ್ನೊಂದು ಇಬ್ಬರು ಮಲಗೋ ಮಧ್ಯೆ ಕಟ್ಟೆ ಮಧ್ಯೆ ಮಲಗಿದ್ದೆ ನಾನು ಒಂದು ತಿಂಗಳು. ಊಟನೂ ಕೊಡ್ತಾ ಇರಲ್ಲ ನ್ಯಾಯವಾಗಿ, ಬಹಳ ಕಷ್ಟದಲ್ಲಿ. ಆಮೇಲೆ ಹೋರಾಟ ಮಾಡಿ ಊಟಕ್ಕೋಸ್ಕರ ಹೋರಾಟ ಮಾಡಿದಂತ ನೆನಪು ಕೂಡ ನನಗಿದೆ. ಪ್ರತಿದಿನ ನಮ್ಮ ನಾಯಕರುಗಳು ಬಂದು ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ರು. ಅವೆಲ್ಲ ಕೂಡ ಇವತ್ತು ಕೂಡ ಜ್ಞಾಪಕ ಇದೆ. ಅವತ್ತು ಇಷ್ಟು ಕಿರುಕುಳವನ್ನ ಕೊಟ್ಟಂತ ಕಾಂಗ್ರೆಸ್ ಇವತ್ತು ರಾಜ್ಯದಲ್ಲಿ ಅಧಿಕಾರ ಇದೆ. ಕಾನ್ಸ್ಟಿಟ್ಯೂಷನ್ ಅನ್ನ ಅವಮಾನ ಮಾಡದಂತ ಕಾಂಗ್ರೆಸ್ ಇವತ್ತು ಕರ್ನಾಟಕದಲ್ಲಿ ಅಧಿಕಾರ ಇದೆ. ದೇಶದಲ್ಲಿ ಇವತ್ತು ಕೂಡ ಆ ಕಾಂಗ್ರೆಸ್ ಇಷ್ಟೆಲ್ಲ ಅವಮಾನ ಮಾಡಿ ದೇಶಕ್ಕೆ ದ್ರೋಹ ಬಗ್ದಂತ ಕಾಂಗ್ರೆಸ್, ಸಂವಿಧಾನ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಮೂಲೆಗುಂಪು ಮಾಡಿದಂತ ಕಾಂಗ್ರೆಸ್ ಇವತ್ತು ಯಾವ ಮಖ ಇಟ್ಕೊಂಡು ದೇಶದ ಜನದ ಮುಂದೆ ವೋಟ್ ಕೇಳ್ತಾರೆ ನಮಗಂತೂ ಗೊತ್ತಾಗ್ತಾ ಇಲ್ಲ.
ಕರಾಳ ದಿನ, ಎಮರ್ಜೆನ್ಸಿ ಅನ್ನೋದು ಕರಾಳ ದಿನ. ಅಂತ ಕರಾಳವಾದಂಥ ಕಾಯ್ದೆಯನ್ನ ತಂದು ಅಂಬೇಡ್ಕರ್ಗೆ ಅವಮಾನ ಮಾಡಿದಂಥ ಕಾಂಗ್ರೆಸ್ ಇವತ್ತು ದೇಶದ ಜನದ ಮುಂದೆ ಕ್ಷಮಾಪಣೆ ಕೇಳಬೇಕು. ಯಾಕಂದ್ರೆ ಅವರ ಸಂತತಿ ಇದು, ಅವ್ರ ತಾತ, ಅಜ್ಜಿ, ಅಮ್ಮ ಈ ತರ ಎಲ್ಲ ಪದ್ಧತಿಯಲ್ಲಿ ಬಂದಿರುವಂಥವ್ರು. ಇವತ್ತು ರಾಹುಲ್ ಗಾಂಧಿ ಅವರು ಮಾನ ಮರ್ಯಾದೆ ಇದ್ರೆ, ರಾಹುಲ್ ಗಾಂಧಿಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ ಈ ಎಮರ್ಜೆನ್ಸಿ ಹಾಕಿದ್ದು ಒಳ್ಳೇದು ಅಂತ ಆದ್ರೂ ಹೇಳ್ಬೇಕು, ಇಲ್ಲ ಕೆಟ್ಟದ್ದಂತ ಆದ್ರೂ ಹೇಳ್ಬೇಕು. ಇವತ್ತು ಅವರಿಗೆ ಡಿಸೈಡ್ ಮಾಡುವಂತ ದಿನ. ಇಡೀ ದೇಶದಲ್ಲಿ ಹೋರಾಟ ಮಾಡ್ತಾ ಇದ್ರಿ, ಇಡೀ ದೇಶದ ಮೂಲೆ ಮೂಲೆಗಳಲ್ಲಿ ಹೋರಾಟ ಮಾಡ್ತಾ ಇದ್ರಿ. ರಾಹುಲ್ ಗಾಂಧಿ ಕ್ಷಮಾಪಣೆ ಕೇಳಲೇಬೇಕು. ಈ ಸಂವಿಧಾನಕ್ಕೆ ಅಪಚಾರ ಮಾಡದಂತ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ, ದುರುಳರ ಪಾರ್ಟಿ, ಮೋಸಗಾರರ ಪಾರ್ಟಿ, ದೇಶ ವಿರೋಧಿ ಪಾರ್ಟಿ. ಇಂಥ ಪಾರ್ಟಿ ಇವತ್ತು ದೇಶದ ಜನರ ಮುಂದೆ ತಲೆಬಾಗಿ ತಲೆಬಾಗಿ ಕೈ ಕಟ್ಕೊಂಡು, ಹೌದು ಅವತ್ತು ನಾವು ಎಮರ್ಜೆನ್ಸಿ ತಂದು ದೇಶಕ್ಕೆ ದ್ರೋಹ ಬಗದ್ರಿ, ಸಂವಿಧಾನಕ್ಕೆ ಅಪಚಾರ ಮಾಡಿದ್ರಿ ಅಂತ ಅವರು ಒಪ್ಕೊಬೇಕು. ನಮ್ಗೆ ಹೇಳ್ತಾರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ, ನಾವೇನು ಬದಲಾವಣೆ ಮಾಡಿಲ್ಲ. ಮಾಡದೇ ಇದ್ರು ಅಪಚಾರ ಮಾಡ್ತಾರೆ ನಮ್ಮ ಮೇಲೆ. ನಾವು ಹಾ ಸಂವಿಧಾನವನ್ನ ನಾವು ಬದಲು ಮಾಡಲಿಲ್ಲ, ಸಂವಿಧಾನವನ್ನ ಬದಲು ಮಾಡ್ತಾರೆ ಅಂತ ಅಪಚಾರ ಮಾಡ್ತಾರೆ. ಅಪಚಾರ ಮಾಡಿದವರು ಕಾಂಗ್ರೆಸ್ ಅವರು, ದ್ರೋಹ ಬಗ್ದವರು ಕಾಂಗ್ರೆಸ್ ಅವರು. ಅವರು ನಮ್ಮ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ ಇವತ್ತು. ಇಂಥ ಕಾಂಗ್ರೆಸ್ ಇವತ್ತು ದೇಶದ ಜನದ ಮುಂದೆ ಅಪರಾಧಿ ಸ್ಥಾನದಲ್ಲಿ ನಿಂತಿದೆ. ಇದರಿಂದ ಹೊರಬರಬೇಕಾದ್ರೆ ಅವ್ರಿಗೆ ಒಂದೇ ಒಂದು ದಾರಿ ಇರೋದು, ದೇಶದ ಜನರ ಮುಂದೆ ತಲೆಬಾಗಿ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ನಿಂತ್ಕೊಂಡು, ಯಾವ ರಾಮಲೀಲಾ ಮೈದಾನ ಇದೆ ಅಲ್ಲಿ ಬಂದು ನಿಂತ್ಕೊಬೇಕು ಅವರು. ರಾಮಲೀಲಾ ಮೈದಾನದಲ್ಲಿ ಬಂದು ನಿಂತ್ಕೊಂಡು ದೇಶದ ಜನರ ಮುಂದೆ ತಲೆ ಬಗ್ಸಿ ಈ ಒಂದು ಅಪಚಾರವನ್ನ ನಾವು ಸಂವಿಧಾನಕ್ಕೆ ಮಾಡಿದ್ರಿ ಅಂತ ಕ್ಷಮಾಪಣೆ ಕೇಳಬೇಕು. ನಮ್ಮ ಹೋರಾಟ ಅದಕ್ಕೋಸ್ಕರ ನಾವು ಹೋರಾಟವನ್ನ ಮಾಡ್ತಾ ಇದ್ದೀರಿ. ನಾವು ಯಾವುದೇ ಕಾರಣಕ್ಕೂ ಸಂವಿಧಾನವನ್ನ ಬದಲಾವಣೆ ಮಾಡುವ ಪ್ರಶ್ನೆನೇ ಇಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ನಮ್ಮ ಸಂವಿಧಾನ ನಮಗೆ ಭಗವದ್ಗೀತೆ ಇದ್ದಂಗೆ. ಈ ಭಗವದ್ಗೀತೆಯನ್ನ ಯಾವತ್ತೂ ನಾವು ಬದಲಾವಣೆಯನ್ನ ಮಾಡೋದು ಇಲ್ಲ, ಏನೂ ಇಲ್ಲ. ಆದ್ರೆ ಮಾಡಿದ ಪಾಪಿಗಳ್ಯಾರು? ಕಾಂಗ್ರೆಸ್ ಅವರು. ಈ ಪಾಪಿಗಳಿಗೆ ಶಿಕ್ಷೆ ಆಗ್ಬೇಕು. ಆ ದೃಷ್ಟಿಯಿಂದ ಇವತ್ತು ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ. ನಾನು ವಾಸವಾಗಿದ್ದ, ನಾನು ವಾಸ ಅಂತ ನನ್ನನ್ನ ಬಂದಿಯಾಗಿ ಮಾಡಿದಂತ ಬ್ಯಾರೆಕ್ ಇನ್ನೂ ಹಾಗೆ ಉಳಿದಿದೆ. ಆ ಬ್ಯಾರೆಕ್ಕಿಂದನೇ ಇವತ್ತು ನಮ್ಮ ಹೋರಾಟ ನಾವು ನಾವು ಅಶ್ವಥ್ ನಾರಾಯಣ್ ಅವರು, ನನ್ನ ಚಲವಾದಿ ನಾರಾಯಣ ಸ್ವಾಮಿ ಅವರು, ನಮ್ಮ ಮುನ್ರಾಜ್ ಅವರು, ನಮ್ಮ ರವಿಕುಮಾರ್ ಅವರು, ಮಲ್ಲೇಶ್ ಮಹೇಶ್ ಅವರು, ರಾಮಮೂರ್ತಿ ಅವರು, ಎಲ್ಲ ಬಹಳ ಜನ ಎಲ್ಲರೂ ಕೂಡ ನಾವು ಇವಾಗ ಕಾಂಗ್ರೆಸ್ ಆಫೀಸ್ಗೆ ಈ ಪೋಸ್ಟ್ಗಳನ್ನ ಅಂಟಿಸ್ತೀರಿ. ಏನು ರಾ ನೀವು ಇದನ್ನ ಕ್ಷಮಾಪಣೆ ಕೇಳಿ, ಕ್ಷಮಾಪಣೆ ಕೇಳಿ ಅಂತೇಳಿ ಕಾಂಗ್ರೆಸ್ ಆಫೀಸ್ಗೆ ಈ ಪೋಸ್ಟ್ಗಳನ್ನು ಹಂಚೋಕೋಸ್ಕರ ನಮ್ಮ ಕಾರ್ಯಕರ್ತರು ಎಲ್ಲರೂ ನಾವು ತೆರಳ್ತಾ ಇದ್ದೀರಿ.